Parappana Agrahara ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದ ಪ್ರಕರಣ ಸಂಚಲನ ಸೃಷ್ಟಿ ಮಾಡಿತ್ತು. ದುಡ್ಡಿದ್ರೆ ಏನ್ ಬೇಕಾದ್ರೂ ದರ್ಬಾರ್ ಮಾಡಬಹುದು ಅನ್ನೋದು ಬಯಲಾಗಿದೆ. ಜೈಲಿನೊಳಗೆ ಬಾಲ ಬಿಚ್ಚೋ ಖೈದಿಗಳ ಆಟಕ್ಕೆ ಬ್ರೇಕ್ ಬಿತ್ತು ಅನ್ನುವಾಗ್ಲೇ ಮತ್ತಷ್ಟು ಅಕ್ರಮದ ಆಟ ಹೊರಬಂದಿದೆ.
ಖುಲ್ಲಂ ಖುಲ್ಲ ನೋಟು ಕೊಟ್ರೆ ಕೈಗೆ ಸಿಗರೇಟ್, ಕೈಗೆ tea cup, mobile phone. Parappana Agrahara ಜೈಲಿನಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದ ಪ್ರಕರಣ ದೊಡ್ಡ ಸದ್ದು ಮಾಡಿತ್ತು. ಆದರೆ ಈಗ Bengaluru ಸೆಂಟ್ರಲ್ ಜೈಲಿನೊಳಗೆ ಅಕ್ರಮದ ಆಟ ಮತ್ತಷ್ಟು ಸ್ಫೋಟವಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡ ಮತ್ತೆ ಬಟಾಬಯಲು. ಜೈಲಿನಲ್ಲೇ ಕೂತು ಕಾಲ್, ಹೊರಗೆ drugs ganja deal. Bengaluru central jail ಕೊಲೆ, Drugs, ಗಾಂಜಾ ಸುಲಿಗೆ ಸೇರಿ ಹಲವು ಕೇಸ್ಗಳಲ್ಲಿ ಅಂದರ್ ಆಗಿರೋರನ್ನ ಜೈಲಿಗಟ್ಟಲಾಗಿದೆ. ಆದರೆ ಕಠಿಣ ಶಿಕ್ಷೆ ಅನುಭವಿಸಬೇಕಾಗಿರೋ ಕೈದಿಗಳು ಕಾರಾಗೃಹದಲ್ಲಿ ಬಿಂದಾಸ್ ಲೈಫ್ ಕಳೀತಿದ್ದಾರೆ, ಕುಲ್ಲಂ ಕುಲ್ಲಾ ವ್ಯವಹಾರ ನಡೆಸ್ತಿದ್ದಾರೆ. ಕಾಮಾಕ್ಷಿ ಪಾಳ್ಯ ಮರ್ಡರ್ ಕೇಸ್ನಲ್ಲಿ ನಾಲ್ಕು ವರ್ಷದ ಹಿಂದೆ ಸೈಕೋ ವಿಶ್ವನಾಥ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ. ಜೈಲಿನೊಳಗಡೆ ಇದ್ಕೊಂಡು ವ್ಯಾಪಾರಿಯೊಬ್ಬನಿಗೆ ಕರೆ ಮಾಡಿ ಪ್ರತಿ ವಾರ ನಲವತ್ತು ಸಾವಿರ ಹಫ್ತಾ ನೀಡಲು ಬೆದರಿಕೆ ಹಾಕಿದ್ದಾನೆ. ಕ್ರಿಮಿ ವಿಶ್ವನಾಥ್ ವಿರುದ್ಧ ಸಿಸಿಬಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಬಾಡಿ ವಾರೆಂಟ್ ಮೂಲಕ ವಶಕ್ಕೆ ಪಡೆದು ಪೊಲೀಸರು ಗ್ರಿಲ್ ಮಾಡಿದ್ದಾರೆ. Bengaluru ಇನಲ್ಲಿ ಗಾಂಜಾ ಸಪ್ಲೈ ಮಾಡ್ತಿದ್ದ ಗ್ಯಾಂಗ್ ಅನ್ನ ಪೊಲೀಸರು ಬೇಟೆಯಾಡಿದ್ರು. ಖದೀಮರ ವಿಚಾರಣೆ ವೇಳೆ ಜೈಲಿನಲ್ಲಿರೋ ಬಾಲಕೃಷ್ಣ ಅಲಿಯಾಸ್ ಸಂಜೀವಿನಿ ಬಾಲನ ಕೈವಾಡ ಇರೋದು ಬಯಲಾಗಿತ್ತು. ಒಳಗಡೆ ಕೂತು ಫೋನ್ ಮೂಲಕ ಹ್ಯಾಂಡಲ್ ಮಾಡ್ತಿದ್ನಂತೆ. ಬಾಲನನ್ನ ವಶಕ್ಕೆ ಪಡೆದು ಗ್ರಿಲ್ ಮಾಡ್ತಿದ್ದಂತೆ ಸತ್ಯ ಕಕ್ಕಿದ್ದಾನೆ.
ಮಾದಕ ವಸ್ತುವಾದಂಥ ಗಾಂಜಾವನ್ನು ಸಾಗಾಟ ಮಾಡ್ತಾ ಇರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಸುಮಾರು ಎಪ್ಪತ್ತಾರು ಕೆ ಜಿ ಏಳ್ನೂರು ಗ್ರಾಮ್ನಷ್ಟು ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಬೊಲೆರೋ ಪಿಕಪ್ ವಾಹನದಲ್ಲಿ ಇವರು ಇದನ್ನು ಸಾಗಿಸ್ತಾ ಇದ್ರು. ಇನ್ನೊಬ್ಬ ಆರೋಪಿ ಕೊಲೆ ಪ್ರಕರಣದಲ್ಲಿ ಶಾಮೀಲಾಗಿ ಕಾರಾಗೃಹದಲ್ಲಿದ್ದು ಆತ ಸಜಾಬಂದಿ ಕೂಡ ಆಗಿರ್ತಾನೆ. ಆತ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ತಿಳಿದು ಬಂದು ಆತನನ್ನು ಕೂಡ ಬಾರಿ ಬಾಡಿ ವಾರಂಟ್ ಮೇಲೆ ಪೊಲೀಸರು ಬಂಧಿಸಿದ್ದಾರೆ. ಒಟ್ಟು ನಾಲ್ಕು ಜನ ಇದರಲ್ಲಿ ಬಂಧಿತರಾಗಿದ್ದಾರೆ. ಮತ್ತು
ಇನ್ನು Drugs ಕೇಸ್ನಲ್ಲಿ ಇಬ್ಬರನ್ನ ಬೇಟೆಯಾಡಲಾಗಿತ್ತು. ಈ ವೇಳೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೂತು ಕಿಂಗ್ ಪಿನ್ ಡೀಲಿಂಗ್ ಮಾಡ್ತಿದ್ನಂತೆ. ಪೋರ್ಟರ್ ಮೂಲಕ ಡ್ರಗ್ ಸಪ್ಲೈ ಹೇಗ್ ಮಾಡೋದು ಅಂತ ಖದೀಮರಿಗೆ ದಾರಿ ತೋರಿಸ್ತಿದ್ನಂತೆ. ಡ್ರಗ್ ಪೆಡ್ಲರ್ ಬಾಡಿ ವಾರೆಂಟ್ ಮೂಲಕ ವಶಕ್ಕೆ ಪಡೆದು ವಿಚಾರಣೆ ನಡೆಸಲು ಖಾಕಿ ಸಿದ್ಧತೆ ನಡೆಸಿದೆ. ಅದೇನೇ ಹೇಳಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳ ಆಟಾಟೋಪಕ್ಕೆ ಬ್ರೇಕ್ ಬಿದ್ದಿಲ್ಲ. ಕಾಂಚಾಣ ಕೊಟ್ರೆ ಎಲ್ಲವೂ ಕುಲ್ಲಂ ಕುಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ.
Pradeep Chikati, T V nine, Bengaluru.